Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರೀತಿಗಾಗಿ ಸ್ತೋತ್ರ. ನನ್ನನ್ನು ಬಿಟ್ಟು ನೀವು ಏನು ಮಾಡಲಾರಿರಿ ಎಂಬುದಾಗಿ ಹೇಳಿದ್ದೀರಿ. ಹೌದು ಸ್ವಾಮಿ, ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಏನು ಮಾಡಲು ಸಾಧ್ಯವಿಲ್ಲ. ನಿಮ್ಮೆಲ್ಲ ಪ್ರೀತಿಗಾಗಿ ಕೃತಜ್ಞತಾ ವಂದನೆಗಳು. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಭೂಲೋಕದ ಗಂಟು ನಾಶ, ಪರಲೋಕದ ಗಂಟು ನಿತ್ಯ ಜೀವ (ಭಾಗ -೫). ಭೂಲೋಕದ ಗಂಟು ನಾಶ, ಪರಲೋಕದ ಗಂಟು ನಿತ್ಯ ಜೀವ (ಭಾಗ -೫). ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೋಹಾನ 6ನೇ ಅಧ್ಯಾಯ 27ನೇ ವಚನ. ದುಡಿಯಿರಿ, ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಬೇಡಿರಿ, ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ ದುಡಿಯಿರಿ. ಇಂಥ ಆಹಾರವನ್ನು ಮನುಷ್ಯಕುಮಾರನು ನಿಮಗೆ ಕೊಡುವನು. ಇದಕ್ಕಾಗಿ ತಂದೆಯಾದ ದೇವರು ಆತನನ್ನು ನೇಮಿಸಿ ಮುದ್ರೆ ಹಾಕಿದ್ದಾನೆ ಅಂದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದುಡಿಯಿರಿ, ದುಡಿಯಿರಿ ಅಂದರೆ ಕೆಲಸ ಮಾಡಿರಿ ಅಂದರೆ ದೇವರ ಪರವಾಗಿ ನಾವು ದೇವರು ನಮ್ಮ ಜೀವಿತದಲ್ಲಿ ಮಾಡಿದಂಥ ಅದ್ಭುತ ಕಾರ್ಯಗಳನ್ನು ಕುರಿತು ಸಾಕ್ಷಿ ನುಡಿಯಬೇಕು. ಅದೇ ರೀತಿ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವುದು ಸರಿ ಯಾವುದು ತಪ್ಪು, 10 ದಶಾಜ್ಞೆಗಳಿಗೂ ದೇವರ ಎಲ್ಲ ವಾಕ್ಯಗಳಿಗೂ ವಿಧೇಯರಾಗಿ ಜೀವಿಸುವಂಥದ್ದು. ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಬೇಡಿರಿ. ಕೆಟ್ಟು ಹೋಗುವ ಆಹಾರ ಅಂದರೆ ದೇವರನ್ನು ಅರಿತುಕೊಂಡ ಮೇಲೆ ದೇವರು ನಮ್ಮನ್ನೆಲ್ಲ ಪಾಪ ಕಷ್ಟ ಸಂಕಟಗಳಿಂದ ಗುರಿ ಮಾಡಿದರೂ ಸಹಾಯ ಮಾಡ್ತಾ ನಮ್ಮನ್ನು ನಡೆಸ್ತಾ ಇರುವಾಗ ಅದಕ್ಕೆ ವಿರುದ್ಧವಾಗಿ ಪ್ರಾಪಂಚಿಕ ವಿಷಯಕ್ಕಾಗಿ ನೀವು ಹೋಗಬೇಡಿ. ಅಂದರೆ ಇದನ್ನೇ ನಾವೀಗ ಇಲ್ಲಿವರೆಗೆ ತಿಳ್ಕೊಂಡ ಹಾಗೆ, ಅಂದರೆ ಪರಲೋಕದಲ್ಲಿ ನಿಮ್ಮ ಗಂಟು ಇರಲಿ. ಅಂದರೆ ಇಂತಿಂಥವರಿಗೆ ದಾನ ಧರ್ಮ ಮಾಡಿ ಅದುವೇ ಪರಲೋಕದ ಗಂಟು, ಅದು ಕೆಟ್ಟು ಹೋಗುವ ಆಹಾರವಲ್ಲ. ಅದು ಬಿಟ್ಟು ಈ ಭೂಲೋಕದಲ್ಲಿ ಆಸ್ತಿ ಪಾಸ್ತಿ ಎಲ್ಲ ಮಾಡಿಕೊಂಡಿದ್ದು ದಾನ ಧರ್ಮ ಯಾರಿಗೆ ಮಾಡಬೇಕು ಅವರಿಗೆ ಮಾಡದೆ ವಾಕ್ಯಗಳಿಗೆ ಅವಿಧೇಯರಾಗಿ ನಡೆಯುವಂಥದ್ದೇ ಕೆಟ್ಟು ಹೋಗುವಂಥದ್ದು. ಅದಕ್ಕಾಗಿ ನೀವು ದುಡಿಯಬೇಡಿರಿ ಅಂತ ಇದರ ಅರ್ಥ. ಅದರಿಂದ ನಿಮಗೆ ಏನೂ ಪ್ರಯೋಜನ ಇಲ್ಲ. ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ ದುಡಿಯಿರಿ. ನಿತ್ಯ ಜೀವ ಅಂದರೆ ನಾವು ಈ ಭೂಲೋಕದಲ್ಲಿ ಪ್ರತಿಯೊಬ್ಬರು ಸಾಯಲೇಬೇಕಾಗಿದೆ. ಹುಟ್ಟಿದ ಮನುಷ್ಯ, ದೇವರು ಕೂಡ ಮನುಷ್ಯನ ಅವತಾರವೆತ್ತಿ ಬಂದಾಗ ಸತ್ರು, ಆದರೆ ಅವರು ಪುನರುತ್ಥಾನಗೊಂಡರು. ತಂದೆಯಾದ ದೇವರವರನ್ನು ಪುನರುತ್ಥಾನಗೊಳಿಸಿದರು. ಹಾಗೆ ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವುದು, ಇಂತಿಂಥವರಿಗೆ ದಾನ ಧರ್ಮ ಮಾಡಿ ಈ ರೀತಿಯಲ್ಲಿ ನಡ್ಕೊಳ್ಳಿ ಅಂತೇಳಿ ನಾವು ನಮಗೆ ತಿಳಿಯಪಡಿಸುವಂಥದ್ದು ಅದುವೇ ನಿತ್ಯ ಜೀವ. ಅದರಂತೆ ಕೇಳಿ ನಾವು ನಡೆದು ಪರಿಶುದ್ಧರಾಗಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಿದರೆ ನ್ಯಾಯ ತೀರ್ಪಿನ ದಿವಸ ದೇವರು ನ್ಯಾಯ ತೀರ್ಪಿಗಾಗಿ ಬರುವಾಗ ಮತ್ತೆ ನಮ್ಮನ್ನು ಪರಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ ಅಂತ. ಅದುವೇ ನಿತ್ಯ ಜೀವ.
ಇಂಥ ಆಹಾರವನ್ನು ಮನುಷ್ಯಕುಮಾರನು ನಿಮಗೆ ಕೊಡುವನು. ಇದರಿಂದ ನಮಗೆ ಪರಲೋಕವನ್ನು ಕರ್ಕೊಂಡು ಹೋಗುವುದು ಯಾರಿಂದಲೂ ಸಾಧ್ಯವಿಲ್ಲ. ಇದು ದೇವರೇ ಹೊರತು ಮತ್ತೆ ಇನ್ನು ಯಾರಲ್ಲ. ಅವರೇ ಯೆಹೋವನಾಗಿದ್ದಾರೆ, ಯೇಸು ಕ್ರಿಸ್ತನಾಗಿದ್ದಾರೆ, ಪರಮಾತ್ಮನು ಭಗವಂತನು ಎಲ್ಲವೂ ಆಗಿದ್ದಾರೆ. ಆದುದರಿಂದ ಇವತ್ತು ನಾವು ಬೈಬಲ್ ಆಗಲಿ, ಮಹಾಭಾರತ ಆಗಲಿ, ಭಗವದ್ಗೀತೆ ಆಗಲಿ, ಕುರಾನ ಆಗಲಿ, ಪುರಾಣ ಆಗಲಿ, ಇಂಥ ಸತ್ ದೇವರಿಂದ ಬಂದಂಥ ಗ್ರಂಥಗಳನ್ನು ಓದಿ ನಾವು ತಿಳಿದುಕೊಳ್ಳಬೇಕು. ಅದುವೇ ನಮಗೆ ನಿತ್ಯ ಜೀವ ಆಹಾರ ದೇವರೇ ಕೊಡುವರು ಹೊರತು ಬೇರೆ ಈ ಭೂಲೋಕರು ಮನುಷ್ಯ ಮಾಡಿದ ದೇವರು ಯಾವ ಮನುಷ್ಯನಿಂದಲೂ ಸಾಧ್ಯವಿಲ್ಲ. ಇದಕ್ಕಾಗಿ ತಂದೆಯಾದ ದೇವರ ಆತನನ್ನು ನೇಮಿಸಿ ಮುದ್ರೆ ಹಾಕಿದ್ದಾನೆ ಅಂದನು. ಅದಕ್ಕಾಗಿ ತಂದೆಯಾದ ದೇವರು ಏನು ಮಾಡಿದರು, ಅವರ ಬಲಗಡೆ ಆತ್ಮನ ಮನುಷ್ಯನ ರೂಪದಲ್ಲಿ ಕಳುಹಿಸಿ, ನೀನು ಹೋಗಪ್ಪ, ಈ ರೀತಿಯಲ್ಲಿ ಅವರಿಗೆ ಪರಲೋಕದ ದಾರಿಯನ್ನು ತೋರಿಸು, 33 ವರ್ಷದಲ್ಲಿ ಎಲ್ಲ ಮಾರ್ಗವನ್ನು ಅವರಿಗೆ ತೋರಿಸು ಎಂಬುದಾಗಿ ಮುದ್ರೆ ಹಾಕಿ ಕಳುಹಿಸಿಕೊಟ್ಟಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಯೇಸು ಕ್ರಿಸ್ತರ ಮಾತು ಮತ್ತು ಈಗಾಗಲೇ ನಾವು ತಿಳ್ಕೊಂಡ ಹಾಗೆ ಸರ್ವ ಸೃಷ್ಟಿಕರ್ತನಾದ ದೇವರ ಯಾವುದೇ ಗ್ರಂಥ ಇರಲಿ, ಯಾವುದೇ ಭಾಷೆ ಇರಲಿ, ದೇವರಿಂದ ಬಂದಂಥ ಗ್ರಂಥಗಳನ್ನ ಓದಿ ತಿಳ್ಕೊಂಡು ಪರಿಶುದ್ಧರಾಗಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಬೇಕು. ಅದಕ್ಕೆ ತಂದೆಯಾದ ದೇವರು ಅವರ ಬಲಗಡೆ ಆತ್ಮವನ್ನು ಮಗನಾದ ರೂಪದಲ್ಲಿ ಕಳುಹಿಸಿಕೊಟ್ಟರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದುವೇ ಪರಲೋಕದ ಗಂಟು. ಅದನ್ನು ಬಿಟ್ಟು ನಾವು ಈ ಭೂಲೋಕದಲ್ಲಿ ಬೇಕು ದೇವರ ಮಾತಿಗೆ ಮೀರಿ, ಅಂದರೆ ಭೂಮಿ, ಆಸ್ತಿ ಪಾಸ್ತಿ, ಬೆಳ್ಳಿ ಬಂಗಾರ, ನನ್ನ ಮಕ್ಕಳು ಅಷ್ಟು ಓದಬೇಕು, ಇಷ್ಟು ಓದಬೇಕು, ಹಾಗೆ ಆಗಬೇಕು, ಹೀಗೆ ಆಗಬೇಕು ಅಂತೇಳಿ ಬೇಕಾದ ಐಶ್ವರ್ಯ ಬಂದಾಗ ಒಳ್ಳೆತನದಲ್ಲಿ ಮತ್ತು ಕೆಟ್ಟತನದಲ್ಲಿ ಎಲ್ಲ ಲಂಚ ತಗೊಳ್ಳೋದು, ಬಡ್ಡಿಗೆ ತಗೊಳ್ಳೋದು, ಇನ್ನೊಬ್ಬರಿಗೆ ಮೋಸ ಮಾಡೋದು, ಇದೆಲ್ಲ ದೇವರಿಗೆ ಬೇಡವೇ ಬೇಡ. ಅದು ಎಷ್ಟೇ ದಶಾಂಶ ಕಾಣಿಕೆ ಕೊಡಿ, ಏನೇ ದಾನ ಧರ್ಮ ಮಾಡಿ ದೇವರಿಗೆ ಒಪ್ಪುವುದಿಲ್ಲ. ಸರ್ಕಾರಿ ನೌಕರರು, ಸಂಘ ಸಂಸ್ಥೆಗಳಿರ್ಬೋದು, ಕೂಲಿ ಮಾಡೋರಾಗಿರ್ಬೋದು, ರೈತರಾಗಿರ್ಬೋದು, ಸತ್ಯ ವಿಷಯದಲ್ಲಿ ಯಾರಿಗೂ ಅನ್ಯಾಯ ಮಾಡದೆ ಬಂದ ಸಂಪಾದನೆಯಲ್ಲಿ ಕುರುಡರು, ಕುಂಟರು, ಮೂಗರು, ಕಿವುಡರು, ಮಾನಸಿಕ ಕಾಯಿಲೆಯಿಂದ ನರಳುತ್ತಿರುವವರು, ಆಸ್ಪತ್ರೆಗೆ ಹೋಗುವವರಿಗೆ, ಮನೆ ಕಟ್ಟಲಿಕ್ಕಿಲ್ಲದವರಿಗೆ, ವಿದ್ಯಾಭ್ಯಾಸಕ್ಕಿಲ್ಲದವರಿಗೆ, ಮದುವೆ ಮಾಡಲಿಕ್ಕಿಲ್ಲದವರಿಗೆ, ಅನಾಥ ಮಕ್ಕಳು, ಅನಾಥ ವೃದ್ಧರಿಗೆ ಧಾರಾಳವಾಗಿ ದುಡಿದು ಬಂದ ಸಂಪಾದನೆಯಲ್ಲಿ ಒಳ್ಳೆಯ ದಾನ ಧರ್ಮ ಮಾಡುವುದೇ ಪರಲೋಕದ ಗಂಟು. ಅದು ನಿತ್ಯ ಜೀವ. ಅದಕ್ಕಾಗಿ ದುಡಿಯಿರಿ. ಅದು ಬಿಟ್ಟು ಯಾರಿಗೂ ಕೊಡದೆ ಈ ಭೂಲೋಕದಲ್ಲಿ ದೊಡ್ಡ ದೊಡ್ಡ ಮನೆ, ಬೆಳ್ಳಿ, ಬಂಗಾರ, ಆಸ್ತಿ ಪಾಸ್ತಿ, ಗಾಡಿ, ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡುವಂಥದ್ದು, ಇದು ಎಲ್ಲ ನಾಶವಾಗುವ ದಿವಸಗಳು. ಇದು ದೇವರಿಗೆ ಬಹಳ ಬೇಸರ. ಇದುವೇ ಕೆಟ್ಟು ಹೋಗುವ ಆಹಾರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೂ ಹೋಗೋಣ. 1 ತಿಮೋತಿ 6ನೇ ಅಧ್ಯಾಯ 10ನೇ ವಚನ.
1 ತಿಮೋತಿ 6:10. ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ನೋಡಿ, ಅನೇಕರಿಗೆ ಎಷ್ಟೇ ಮಾಡಿದ್ರು ಎಷ್ಟೇ ಮಾಡಿದ್ರು ಬಡ ಬಗರಿಗೆ ದಾನ ಧರ್ಮ ಇಲ್ಲ, ದೇವರ ಮಾತನ್ನು ಅನಾಥ ಮಕ್ಕಳು ಅನಾಥ ಆಶ್ರಮಕ್ಕೆ ಇಲ್ಲವೇ ಇಲ್ಲ, ಬರೀ ಹಣ ಮಾಡಬೇಕು ಹಣ ಮಾಡಬೇಕು, ಇನ್ನೂ ಗಂಟು ಇನ್ನೂ ಗಂಟು ಇನ್ನೂ ಗಂಟು. ಹಾಗೆ ದೇವರನ್ನು ತಿಳಿಯದವರಿಗೆ ಕೂಡ ಇದು ಶಿಕ್ಷೆ ಇದ್ದೇ ಇದೆ. ನಾನಾ ರೀತಿಯಲ್ಲಿ ಅದು ಒಂದಲ್ಲ ಒಂದು ರೀತಿಯಲ್ಲಿ ಖಂಡಿತವಾಗಿ ನಮ್ಮ ಕೈಯಿಂದ ಬಿಟ್ಟು ಹೋಗ್ತದೆ. ಕಷ್ಟ ಸಂಕಟ ದುಃಖವನ್ನು ಅನುಭವಿಸಬೇಕಾಗ್ತದೆ. ಆಗ ಯಾಕಪ್ಪ ನನಗಿಂತ ಕಷ್ಟ ಕಷ್ಟ ಕಷ್ಟ, ನಾನು ಯಾರಿಗೂ ಏನು ಮಾಡಿಲ್ಲಲ್ಲ ಏನು ಮಾಡಿಲ್ಲ ಅಂತ ಅವರಿಗೆ ಆ ಯೋಚನೆ. ದೇವರು ದರ್ಶನ ಕೊಟ್ಟಂತ ನಮಗೆ, ದೇವರು ದೇವರನ್ನೇ ತಿಳಿಯಪಡಿಸಿದಂಥ ನಮಗೆ, ದೇವರ ಹಿಂದೆ ನಾವು ಹೋಗುವಾಗ ಮತ್ತು ಹಣದ ಆಸೆಗೆ ಹೋದರೆ ಅದು ಒಂದಲ್ಲ ಒಂದು ರೀತಿಯಲ್ಲಿ ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಒಂದು ಗಂಡ ಇಲ್ಲಾಂದರೆ ಹೆಂಡತಿ, ಇಲ್ಲ ಮಗ, ಇಲ್ಲಾಂದರೆ ಮಗಳು, ಇಲ್ಲಾಂದರೆ ಪ್ರಾಣಿಗಳು, ಪಕ್ಷಿಗಳು, ಅಥವಾ ನಾನಾ ರೀತಿಯಲ್ಲಿ ಬಹಳ ಅದು ಯಾವ ರೀತಿ ದೇವರಿಗೆ ಕೊಡುವಂಥದ್ದು, ದೇವರು ಹೇಳಿದ ಮಾತನ್ನು ಮೀರಿ ಹಣದ ಹಣ ಹಣ ಅಂತ ಹೋದರೆ ಅದಕ್ಕೆ ಒಂದಲ್ಲ ಅದರ ಡಬ್ಬಲ್ ಡಬ್ಬಲ್ ಖರ್ಚಾಗಿ ಹೋಗುವಂಥದ್ದು ಗ್ಯಾರಂಟಿ. ಇದು ನಡೆದು ಹೋಗಿದೆ, ಇವತ್ತು ಕೂಡ ನಡೀತಾ ಇದೆ. ಕೆಲವರು ಅದಕ್ಕಾಗಿ ಆತುರಪಟ್ಟು ಅದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದಗಳಿಂದ ತಮ್ಮನ್ನು ತಿಳಿಸಿಕೊಳ್ಳುತ್ತಾರೆ. ನೋಡಿ, ದೇವರನ್ನ ತಿಳ್ಕೊಳ್ತಾರೆ, ಬೋಧನೆ ಮಾಡ್ತಾರೆ, ಸಾಕ್ಷಿ ಕೊಡ್ತಾರೆ, ಬಹಳ ಬುದ್ಧಿವಂತರಾಗಿ ಮಾತನಾಡ್ತಾರೆ. ಆದರೆ ಏನು ಮಾಡ್ತಾರೆ, ದೇವರ ಹೆಸರನ್ನು ಹೇಳಿಕೊಂಡು ಹಣ ಸಂಪಾದನೆ ಮಾಡೋದು ಹೊರತು ಮತ್ತ 25, 35ರಿಂದ 40ರವರೆಗೆ ದೇವರು ಹೇಳಿದ ಪ್ರಕಾರ ಬಡ ಬಗ್ಗರಿಗೆ ಅನಾಥರಿಗೆ ಇದರ ಸಹಾಯವೇ ಇಲ್ಲ. ಇನ್ನೂ ಹಣ ಮಾಡಬೇಕು, ಹಣ ಮಾಡಬೇಕು, ಹಣ ಮಾಡಬೇಕು ಅಂಥವರಲ್ಲಿ ಕ್ರಿಸ್ತ ನಂಬಿಕೆ ಇಲ್ಲ. ಅವರು ಎಷ್ಟೇ ಹೇಳಲಿ, ಎಷ್ಟೇ ದೊಡ್ಡ ಚರ್ಚ್ ಅಂತ ಕಟ್ಟಲಿ, ಎಂಥ ಸ್ಟೈಲ್ ಮಾಡಲಿ, ಏನೇ ಮಾಡಲಿ, ಎಷ್ಟು ಭಾಷೆ ಮಾತಾಡಲಿ, ಎಲ್ಲೆಲ್ಲಿಗೆ ಹೋಗಲಿ, ಯಾವ ಯಾವ ವಾಕ್ಯವನ್ನು ಬೇಕಾದರೆ ಅವರು ಲೈವಲ್ಲಿ ಕೊಡಲಿ, ಯೂಟ್ಯೂಬಲ್ಲಿ ಮಾತಾಡಲಿ, ಏನೇ ಮಾಡಲಿ, ಕ್ರಿಸ್ತ ವೇದನೆಯಿಂದ ತಿಳಿಸಿಕೊಂಡಿದ್ದಾರೆ. ಒಂದಲ್ಲ ಒಂದು ಶಿಕ್ಷೆಯನ್ನು ಅನುಭವಿಸಿದ್ದಾರೆ, ಅನುಭವಿಸ್ತಲೇ ಇದ್ದಾರೆ. ಆದರೆ ಒಳ್ಳೆ ರೀತಿಯಲ್ಲಿ ಸಂಪಾದನೆ ಮಾಡಿದಾಗ ಅದನ್ನು ದೇವರ ವಾಕ್ಯದ ಪ್ರಕಾರ ದಾನ ಧರ್ಮ ಮಾಡ್ತಾ ಹೋದಾಗ ಮಾಲಾಕಿ ಗ್ರಂಥ 3ನೇ ಅಧ್ಯಾಯದಲ್ಲಿ ಪರಲೋಕದ ಸುವರಗಳನ್ನು ನಿನಗೆ ಸುರಿಸಲಾರದಷ್ಟು ಸುರಿದು ಕೊಡ್ತೀನಿಲ್ಲೋ ಪರೀಕ್ಷಿಸಿ ನೋಡು ಎಂಬುದಾಗಿ ದೇವರು ಮಲಾಕಿ ಪ್ರವಾದಿ ಮುಖಾಂತರ ಹೇಳಿದ್ದಾರೆ. ಇದುವೇ ಪರಲೋಕದ ಗಂಟು. ಇಲ್ಲ, ಅದು ಬಿಟ್ಟು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆದಾಗ ಅದು ಖಂಡಿತವಾಗಿ ನಾಶವಾಗುವುದು ಗ್ಯಾರಂಟಿ. ಅದು ಆಗಿ ಹೋಗಿದೆ, ಆಗುತ್ತಲೇ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಯಾಕೋಬ 2ನೇ ಅಧ್ಯಾಯ 14ರಿಂದ 26. ಯಾಕೋಬ 2:14ರಿಂದ 26ರವರೆಗೆ. ನನ್ನ ಸಹೋದರರೇ, ಒಬ್ಬನು ತನಗೆ ನಂಬಿಕೆ ಉಂಟೆಂದು ಹೇಳಿಕೊಂಡು ತನ್ನ ಕ್ರಿಯೆಗಳಲ್ಲಿಲ್ಲದವನಾಗಿದ್ದರೆ ಪ್ರಯೋಜನವೇನು?
ಅಂತಹ ನಂಬಿಕೆಯು ಅವನನ್ನು ರಕ್ಷಿಸುವುದು. ನನಗೆ ನಂಬಿಕೆ ಇದೆ, ನಂಬಿಕೆ ಇದೆ, ನಾನು ದೇವರ ಮೇಲೇ ನನ್ನ ನಂಬಿಕೆ ಅಂತ ಹೇಳಿ, ಆದರೆ ನಿನಗೆ ಆ ಕ್ರಿಯೆ ಇದೆಯೋ? ದೇವರ ವಾಕ್ಯಕ್ಕೆ ಸರಿಯಾಗಿ ನಡ್ಕೊಂಡಿದ್ದೀಯೋ? ಅಲ್ಲ, ನೀನು ಬರೀ ಹಣ ಸಂಪಾದನೆಗಾಗಿಯೇ ಹೋಗಿದ್ದೀಯಲ್ಲವೇ? ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡಿದ್ಯಲ್ಲವೇ? ಬಡಬಗ್ಗರು ನಿನಗೆ ಬೇಡೇ ಬೇಡವಲ್ಲ, ನೀ ಪ್ರೀತಿ ಮಾಡೋರಿಗೆ ಸಾಲ ಕೊಟ್ಟಿದ್ದೀಯಾ, ಅವರನ್ನೇ ಕರೆದು ಬಿರಿಯಾನಿ ಕೊಟ್ಟಿದ್ದೀಯಾ, ಊಟ ಕೊಟ್ಟಿದ್ದೀಯಾ, ಇವರಿಗೆ ಕೊಟ್ಟಿದ್ದೀಯಾ? ಇಲ್ಲ. ಆಗ ನಿನ್ನಲ್ಲಿ ಕ್ರಿಯೆ ಇದೆಯೋ? ಇಲ್ಲ. ಆಗ ನೀನು ಭೂಲೋಕದಲ್ಲಿ ಗಂಟು ಮಾಡೋಕ್ಕೆ ನೋಡ್ತಾ ಇದ್ದೀಯಾ, ಜನರೊಂದಿಗೆ ಹೊಗಳಿಸಿಕೊಳ್ಳೋಕೆ ನೋಡ್ತಾ ಇದ್ದೀಯಾ? ಪರಲೋಕದ ಗಂಟು ಅದು ಅಲ್ಲ. ಪ್ರಯೋಜನವೇನು? ಅಂತ ನಂಬಿಕೆ ನಿನ್ನನ್ನು ರಕ್ಷಿಸುವುದೋ? ಖಂಡಿತವಾಗಿ ರಕ್ಷಣೆ ಇಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಭೂಲೋಕದಲ್ಲಿ ತೀರಿಸಿಕೊಳ್ಬೇಕಾಗ್ತದೆ. ಕಡೆಗೆ ಎಷ್ಟೇ ಪ್ರಾರ್ಥನೆ ಮಾಡಿದ್ರು ಏನೇ ಮಾಡಿದ್ರು ಕೂಡ ನ್ಯಾಯ ತೀರ್ಪಿನ ದಿವಸ ನೇರವಾಗಿ ದೇವರು ಕಳಿಸುವ ಜಾಗವೇ ನರಕವಾಗಿದೆ. 15ನೇ ವಚನ. ಒಬ್ಬ ಸಹೋದರನಿಗೆ ಇಲ್ಲವೇ ಒಬ್ಬ ಸಹೋದರಿಗೆ ಬಟ್ಟೆಯೂ ಆ ದಿನದ ಆಹಾರವೂ ಇಲ್ಲದೆ ಇರುವಾಗ ನಿಮ್ಮಲ್ಲಿ ಒಬ್ಬನು ಅವರಿಗೆ ದೇಹಕ್ಕೆ ಬೇಕಾಗುವುದನ್ನು ಕೊಡದೆ ಸಮಾಧಾನದಿಂದ ಹೋಗಿರಿ, ಬೆಂಕಿ ಕಾಯಿಸಿಕೊಳ್ಳಿ, ಹೊಟ್ಟೆ ತುಂಬಿಸಿಕೊಳ್ಳಿ ಎಂದು ಬರೀ ಮಾತು ಹೇಳಿದರೆ ಪ್ರಯೋಜನವೇನು? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಇವತ್ತು ಮೈಗೆ ಬಟ್ಟೆ ಇಲ್ಲದಿರ್ತದೆ, ಮನೆ ಇಲ್ಲದಿರ್ತದೆ, ಮದುವೆ ಮಾಡಲಿಕ್ಕೆ ಇಲ್ಲದಿರ್ತದೆ, ಆಸ್ಪತ್ರೆ ಹೋಗ್ಲಿಕ್ಕೆ ಇಲ್ಲದಿರ್ತದೆ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಇಲ್ಲದಿರ್ತದೆ, ನಾನಾ ರೀತಿ ಕಾಯಿಲೆಯಲ್ಲಿ ಬಿದ್ದಿರ್ತಾರೆ. ಆಗ ನಮ್ಮಲ್ಲಿ ಬೇಕಾಗಿದ್ದು ಇದೆ ಅಥವಾ ಇಲ್ಲದಿದ್ದರೂ ಇದ್ದಷ್ಟು ಈ ರೀತಿಯಲ್ಲಿ ಇರುವಾಗ ಅವರಿಗೆ ಕೊಡದಿದ್ರೆ, ಹೋಗಪ್ಪ ಊಟ ಮಾಡ್ಕೊಳ್ಳಿ ಊಟ ಮಾಡ್ಕೊಳ್ಳಿ ಅಂತ ಬಾಯಿಯಲ್ಲಿ ಹೇಳುವುದು ಅದು ದೇವರ ಕೆಲಸವಲ್ಲ. ನೀವು ನಮ್ಮಲ್ಲಿ ಇದೆ, ಇವತ್ತು ಅಂಥವ್ರು ನಾವು ಕೊಟ್ಟಿದ್ದೇವೆಯೋ ಇಲ್ಲ, ಚಳಿ ಕಾಯಿಸ್ತದೆ, ಒಳ್ಳೆ ಬಟ್ಟೆ ಹಾಕಬೇಕು, ಸ್ವೆಟರ್ ಹಾಕಬೇಕು ಅಂತ ಹೇಳೋದು ಮಾತ್ರ. ಅವರಿಗೆ ಇಲ್ಲ ಅಂತ ಹೇಳಿ ಇವತ್ತು ನಾವು ಕೊಟ್ಟಿದ್ದೇವೆಯೋ ಇಲ್ಲ, ಬರೀ ಮಾತಿನಿಂದ ಪ್ರಯೋಜನವೇನು? ಬಾಪ ಊಟ ಮಾಡು, ಇಲ್ಲದ್ರೆ ತಕೋ ಅಕ್ಕಿ ಸಾಮಾನು ಸ್ವಲ್ಪ ತಗೊಂಡೋಗಿ ಊಟ ಮಾಡು, ಹೆಂಡತಿ ಮಕ್ಕಳು ನೀವು ಚೆನ್ನಾಗಿ ಜೀವಿಸಿರಿ, ಊಟ ಮಾಡಿ, ತಗೊಳ್ಳಿ ನಿಮಗೆ ಬಟ್ಟೆ ಅಂತೇಳಿ ದೇವರು ನಮಗೆ ಕೊಟ್ಟಿದ್ದಾರೆ, ನಾವು ಅವರಿಗೆ ಕೊಟ್ಟಬೇಕು ಅಂತ ಸಂತೋಷವಾಗಿ ಕೊಟ್ಟಿದ್ದೀರೋ? ಇದು ಇಲ್ಲ. 17ನೇ ವಚನ. ಹಾಗೆಯೇ ಕ್ರಿಯೆಗಳಿಲ್ಲದಿದ್ದರೆ ನಂಬಿಕೆಯು ತನ್ನಲ್ಲಿ ಜೀವವಿಲ್ಲದ್ದು. ನೋಡಿ, ಬರೀ ಬಾಯಲ್ಲಿ ಹೇಳಿದರೆ ಸಾಲದು, ಸುವಾರ್ತೆ ಹೇಳಿದರೆ ಸಾಲದು, ಶುಭ ಸಂದೇಶ ಸಾರಿದರೆ ಹೇಳುದು, ಸಾಕ್ಷಿ ಕೊಟ್ಟರೆ ಹೇಳುದು ಸಾಲದು, ಏನೇನೋ ಮಾತಾಡಿದರೆ ಸಾಲದು. ಇವತ್ತು ನೀನು ಕೊಟ್ಟಿದ್ದೀಯಾ ಇಲ್ವೋ? ಎಲ್ಲ ತನಗೆ ತಾನೇ ಗುಡ್ಡ ಹಾಕೊಂಡಿದ್ದೀಯ. ಆಗ ನಿನ್ನಲ್ಲಿ ಕ್ರಿಯೆ ಇದೆಯೋ? ಬರೀ ಬಾಯಿ ಮಾತು, ಏನು ಪ್ರಯೋಜನ? ಇದುವೇ ಭೂಲೋಕದ ಗಂಟು ನಾಶವಾಗುವಂಥದ್ದು. ಆದರೆ ಕ್ರಿಯೆಗಳಿದ್ರೆ ಮಾತಿನ ಜೊತೆಯಲ್ಲಿ ಕ್ರಿಯೆಗಳು ಇರಬೇಕು, ಅದುವೇ ಪರಲೋಕದ ಗಂಟು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ವೇಳೆ ಅದಿದ್ದರೆ ಅದಕ್ಕೆ ಜೀವವಿಲ್ಲ, ಸತ್ತು ಹೋಗಿದೆ ಅದು ಅಂತ ಅದರ ಅರ್ಥ. ಹೀಗಿಲ್ಲವಾದರೆ ಒಬ್ಬ ಮನುಷ್ಯನು ನಿನಗೆ ನಂಬಿಕೆಯುಂಟು, ನನಗೆ ಕ್ರಿಯೆಗಳುಂಟು, ನಾನು ನಿನ್ನ ಕ್ರಿಯೆಗಳ ಮುಖಾಂತರ ನನ್ನ ನಂಬಿಕೆಯನ್ನು ನಿನಗೆ ತೋರಿಸುತ್ತೇನೆ, ನೀನು ಕ್ರಿಯೆಗಳಿಲ್ಲದೆ ನಿನ್ನ ನಂಬಿಕೆಯನ್ನು ನನಗೆ ತೋರಿಸು ನೋಡೋಣ ಎಂದು ಹೇಳುವನಲ್ಲವೇ? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಸರಿಯಾಗಿ ತಿಳಿದವರಾದರೆ ಏನು ಮಾಡ್ತಾರೆ? ತಿರುಗಿ ಪ್ರಶ್ನೆ ಮಾಡ್ತಾರೆ, ನೋಡಪ್ಪ ನೀನು ಹೇಳ್ತೀಯ ಮಾತ್ರ ಅಷ್ಟೇ, ನನಗೆ ತೋರಿಸು ನೋಡು, ನಾನು ಈ ರೀತಿ ನಡ್ಕೊಳ್ತಾ ಇದ್ದೀನಿ, ನೀನು ನಡ್ಕೊಳ್ತಾ ಇದ್ದೀಯಾ ಯಾವ ರೀತಿಯಲ್ಲಿ ಅಂತ. ಇವತ್ತು ಅನೇಕರು ಬರೀ ಬಾಯಿಯಲ್ಲಿ ಇದನ್ನು ಹೇಳ್ತಾ ಹೋಗ್ತಾರೆ ಹೊರತು ಕ್ರಿಯೆಗಳಿಲ್ಲ.
ಬಹಳ ಜೋರಾಗಿ ಬೋಧನೆ ಮಾಡ್ತಾರೆ, ಸ್ಟೇಜ್ ಮೇಲೆ ಮೈಕ್ ಹಿಡ್ಕೊಂಡು ನಾನಾ ರೀತಿಯಲ್ಲಿ. ಆದರೆ ಇವರ ಕ್ರಿಯೆಗಳು ಇಲ್ಲವೇ ಇಲ್ಲ. ಇದನ್ನು ಮಾಡೋರು ಅವರಿಗೆ ಪ್ರಶ್ನೆಯನ್ನ ಮಾಡ್ತಾರೆ. ಹಾಗೆ 19, ದೇವರು ಒಬ್ಬನೇ ಎಂದು ನೀನು ನಂಬುವವನು ಹಾಗೆ ನಂಬುವುದು ಒಳ್ಳೆಯದೇ, ದೆವ್ವಗಳು ಕೂಡ ಹಾಗೆ ನಂಬಿ ಹೆದರಿ ನಡುಗುತ್ತವೆ. ದೇವರೊಬ್ಬನೇ ಅಂತ ನಮಗಿಂತ ಮೊದಲು ದೆವ್ವಗಳಿಗೆ ಗೊತ್ತಿದೆ. ಕೀರ್ತನೆ 91:12 ಕೊಡುವಾಗ ಅಲ್ಲಿ ಯೇಸು ಸ್ವಾಮಿಗೆ ಸೈತಾನನೇ ಹೇಳ್ದ ನೋಡಿ, ನಿನ್ನ ಕಾಲು ಕಲ್ಲಿಗೆ ತಗಲದಂತೆ ನಿನ್ನನ್ನು ಎತ್ತಿಕೊಳ್ಳುವರು ಅಂತ, ದೂತರು ಎತ್ತಿಕೊಳ್ಳುವರು ಅಂತ ಬರೆದಿದೆಯಲ್ಲ ಅಂತ ಯೇಸು ಸ್ವಾಮಿಗೆ ಸೈತಾನ ಹೇಳಿದ್ದಾನೆ. ಒಂದು ಸ್ಮಶಾನದಲ್ಲಿ ದೆವ್ವ ಹಿಡಿದ ಮನುಷ್ಯನಲ್ಲಿ ಹುಡುಗ ಅಲ್ಲಿ ಇದ್ದಾಗ, ದೇವರ ದಾರಿಲಿ ಹೋಗ್ತಾ ಇರುವಾಗ, ದೇವಕುಮಾರನೇ, ನಿನ್ನ ಸಮಯ ಇನ್ನೂ ಬಂದಿಲ್ಲ, ಈಗಲೇ ಯಾಕೆ ನೀನು ಬಂದಿದ್ದೀಯಾ ಅಂತ ಹೇಳಿಕೆ ಯೇಸು ಸ್ವಾಮಿಗೆ ಪ್ರಶ್ನೆ ಮಾಡ್ತಾ ಇದ್ದಾನೆ. ಆಗ ಮನುಷ್ಯರಿಗಿಂತ ಜಾಸ್ತಿ ದೆವ್ವಗಳು ನಂಬುತ್ತವೆ. ದೆವ್ವಗಳಿಗೂ ಗೊತ್ತಿದೆ ಸುವಾರ್ತೆ, ಯೇಸು ಸ್ವಾಮಿನ ದೆವ್ವಗಳಿಗೂ ಗೊತ್ತಿದೆ. ಹಾಗಿರುವಾಗ ಬರೀ ಬಾಯಿ ಮಾತಲ್ಲಿ ಕ್ರಿಯೆಗಳಲ್ಲಿ ವಾಕ್ಯಕ್ಕೆ ವಿಧೇಯರಾಗದ ಹೋದರೆ ದೆವ್ವಗಳ ಹಾಗೆ ಇಂಥವ್ರಂತದಕ್ಕೆ ಸಮಾನ ಎಂಬುದಾಗಿದೆ ಇದರ ಅರ್ಥ. 20, ಆ ಅಪ್ರಯೋಜಕನೇ, ಕ್ರಿಯೆಗಳಿಲ್ಲದ ನಂಬಿಕೆಯು ವ್ಯರ್ಥವಾಗಿದೆ ಎಂಬುದಕ್ಕೆ ದೃಷ್ಟಾಂತ ಬೇಕೋ? ನಮ್ಮ ಪಿತರಾದ ಅಬ್ರಹಾಮನು ಇಸಾಕನೆಂಬ ತನ್ನ ಮಗನನ್ನು ಯಜ್ಞವೇದಿಯ ಮೇಲೆ ಅರ್ಪಿಸಿದಾಗ ನೀತಿವಂತನೆಂಬ ನಿರ್ಣಯವನ್ನು ಹೊಂದಿದ್ದು ಕ್ರಿಯೆಗಳಿಂದಲ್ಲವೇ? ನೋಡಿ, ಅಬ್ರಹಾಮನಿಗೆ ಮಗನಿತ್ತಿಲ್ಲ, ದೇವರು ಮಗನನ್ನು ಕೊಟ್ಟರು. ಕಡೆಗೆ ಮೇಲಿಂದ ಒಂದು ವಾಣಿ ಆಯಿತು, ಅಬ್ರಹಾಮನಿನ ಮಗನನ್ನು ಬಲಿಯಾಗಿ ಅರ್ಪಿಸುವ ಅಬ್ರಹಾಮನು ತಯಾರಾದ. ಅದು ನೋಡಿ ಕ್ರಿಯೆ, ದೇವರು ಮಾಡಿದಂಥ ಕಾರ್ಯಗಳನ್ನ ನೋಡಿಕೊಂಡು ದೇವರ ಮಾತಿಗೆ ಚಾಚು ತಪ್ಪದೆ ಮಾಡುವಂಥದ್ದು. ಹಾಗೆ ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ದೇವರು ನಮ್ಮನ್ನು ಕರೆದು ನಮ್ಮನ್ನು ನಡೆಸ್ತಾ ಇರುವಾಗ, ನಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯಗಳನ್ನ ಮಾಡ್ತಾ ಇರುವಾಗ ದೇವರು ಏನು ಹೇಳಿದ ಅದರಂತೆ ನಡೆಯೋದು ಮಾತ್ರ ಕ್ರಿಯೆ. ಅದುವೇ ಪರಲೋಕದ ಗಂಟು, ಇಲ್ಲದಿದ್ದರೆ ಭೂಲೋಕದ ಗಂಟು ಸರ್ವನಾಶ, ಪರಲೋಕದ ಗಂಟು ಅಲ್ಲವೇ ಅಲ್ಲ. ಅಬ್ರಹಾಮನಿಗೆ ನಂಬಿಕೆಯಿಂದ ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗಿರಬೇಕು. ಆದರೆ ಇವತ್ತು ನಮ್ಮ ಮಕ್ಕಳನ್ನು ಬಲಿ ಕೊಡುವಂತ ಕೇಳಿಲ್ಲ, ಅಬ್ರಹಾಮನನ್ನು ಶೋಧನೆಗೊಳಪಡಿಸಿದ್ದು, ಪರೀಕ್ಷೆ ಮಾಡಿದ್ದು. ಹಾಗೆ ಇವತ್ತು ನಮ್ಮ ಜೀವಿತದಲ್ಲಿ ನಾನಾ ರೀತಿ ಕಷ್ಟ ಸಂಕಟ ದುಃಖಗಳು ಬರಬಹುದು. ಆದರೂ ದೇವರ ಮೇಲೆ ಭರವಸೆ ಇಟ್ಟು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವುದೇ ಪರಲೋಕದ ಗಂಟು. ಹಾಗೆ 22, ಆ ನಂಬಿಕೆಯು ಕ್ರಿಯೆಗಳೊಂದಿಗೆ ಪ್ರವರ್ತಿಸಿ ಆ ಕ್ರಿಯೆಗಳಿಂದಲೇ ಸಿದ್ಧಿಗೆ ಬಂತೆಂಬುದು ಕಾಣಬರುತ್ತದಲ್ಲ. ನೋಡಿ, ಕ್ರಿಯೆ ಬಾಯಿ ಹೇಳಿದರೆ ಮಾತ್ರ ಸಾಲದು, ನಡೆ ನುಡಿ ಕ್ರಿಯೆ ಕೊಡೋದು ತಗೊಳ್ಳೋದು ಪ್ರತಿ ಒಂದು ದೇವರ ವಾಕ್ಯಕ್ಕೆ ವಿಧೇಯರಾಗಬೇಕು. 23, ಅಬ್ರಹಾಮನು ದೇವರನ್ನು ನಂಬಿದನು, ಆ ನಂಬಿಕೆ ಅವನ ಲೆಕ್ಕಕ್ಕೆ ನೀತಿ ಎಂದು ಎನಿಸಲ್ಪಟ್ಟಿತು ಎಂಬ ಶಾಸ್ತ್ರದ ಮಾತು ಹೀಗೆ ನೆರವೇರಿತು ಮತ್ತು ದೇವರ ಸ್ನೇಹಿತನೆಂಬ ಹೆಸರು ಅವನಿಗೆ ಉಂಟಾಯಿತು. ನೋಡಿ, ದೇವರು ಅಬ್ರಹಾಮನು ಸಂಪೂರ್ಣವಾಗಿ ನಂಬಿದ, ದೇವರಿಗೆ ಅವನ ಮೇಲೆ ಪ್ರೀತಿ ಬಂತು. ಆ ಕ್ರಿಯೆಗಳಿಂದಾಗಿ ದೇವರಿಂದ ಆಶೀರ್ವಾದವನ್ನು ಕೂಡ ಪಡೆದುಕೊಂಡ, ದೇವರಿಂದ ಪ್ರೀತಿಯನ್ನು ಕೂಡ ಪಡೆದುಕೊಂಡ. 24, ಮನುಷ್ಯನು ಕ್ರಿಯೆಗಳಿಂದ ನೀತಿವಂತನೆಂದು ನಿರ್ಣಯಿಸಲ್ಪಡುತ್ತಾನೆ ಹೊರತು ಬರೀ ನಂಬಿಕೆಯಿಂದಲ್ಲವೆಂದು ನೋಡುತ್ತೀರಿ. ಬರೀ ನೋಡಿ, ಕ್ರಿಯೆಗಳು ಕೂಡ ಇರಬೇಕು, ಬರೀ ನಂಬಿಕೆ ಮಾತ್ರ ಅಲ್ಲ. ಸರಿಯಾದ ನಂಬಿಕೆ ಇದ್ದರೆ ಮಾತ್ರ ಕ್ರಿಯೆಗಳ ಮೂಲಕ ಹೋಗ್ಬೋದು. ಅದೇ ರೀತಿಯಾಗಿ ಸೂಳೆಯಾದ ರಹಾಬಳು ಗೂಢಚಾರನು ತನ್ನ ಮನೆಯಲ್ಲಿ ಸೇರಿಸಿಕೊಂಡು ಬೇರೆ ದಾರಿಯಿಂದ ಅವರನ್ನು ಕಳುಹಿಸಿದರಲ್ಲಿ ಕ್ರಿಯೆಗಳಿಂದಲೇ ನೀತಿವಂತಳೆಂಬ ನಿರ್ಣಯವನ್ನು ಹೊಂದಿದವಳಲ್ಲವೇ? ಆತ್ಮವಿಲ್ಲದ ದೇಹವು ಸತ್ತದ್ದಾಗಿರುವ ಪ್ರಕಾರವೇ ಕ್ರಿಯೆಗಳಿಲ್ಲದ ನಂಬಿಕೆಯು ಸತ್ತದ್ದೇ. ನೋಡಿ, ವೇಶ್ಯೆ ಕೂಡ ದೇವರ ಮಾತನ್ನು ನಂಬಿ ಕ್ರಿಯೆಗಳಿಂದ ದೇವರ ಆಶೀರ್ವಾದವನ್ನ ಪಡೆದುಕೊಂಡಳು. ಹಾಗೆ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿದಾಗ ಮಾತ್ರ ಅದು ಪರಲೋಕದ ಗಂಟು. ಇಲ್ಲ ಇದ್ರೆ ಭೂಲೋಕದ ಗಂಟು ಮೇಲೆ ಆಸೆ ಇಡುವವರು ಬರೀ ಬಾಯಲ್ಲಿ ಹೇಳ್ತಾರೆ ಮಾತ್ರ ಹೊರತು ಅದನ್ನು ಕ್ರಿಯೆಗಳ ರೂಪ ತರುವುದಿಲ್ಲ. ಅದು ಭೂಲೋಕದ ಗಂಟು ಸರ್ವನಾಶವಾಗುವ ಗಂಟಾಗಿದೆ. ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ದೇವರ ಮಾತನ್ನ ಕೇಳಿ ನಡೆ ನುಡಿ ಕ್ರಿಯೆಗಳಲ್ಲಿ ಯಾರು ಅದನ್ನು ಸಂಪೂರ್ಣವಾಗಿ ಮಾಡ್ತಾರೋ ಅವರಿಗೆ ಪರಲೋಕದ ಗಂಟು. ಇದು ನಾಳೆಗೂ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮಗೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ತನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಅವರು ಇದರಲ್ಲಿ ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ಮುಂದೆ ವಿಶೇಷವಾದ ಜ್ಞಾನವನ್ನು ಕೊಟ್ಟು ಸಂಪೂರ್ಣ ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದುವಂಥ ಜ್ಞಾನವನ್ನು ಅವರಿಗೆ ಕೊಡಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ಅವರ ಮಕ್ಕಳನ್ನು ಅವರು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತಹ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ.